ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ಭೀಮನು ತಲೆಯನ್ನು ಬೋಳಿಸಿದವನ ಪತ್ನಿಯ ಮಾತೆಯ ಸೋದರನು ದ್ಯೂತದಲ್ಲಿ ದಾಳ ಉರುಳಿಸಿ ಸೋಲಿಸಿದ್ದು ಇವನನ್ನು. ಈ ಒಗಟಿಗೆ ಉತ್ತರ ಯುಧಿಷ್ಠಿರ. ಯುಧಿಷ್ಠಿರ ಯಾವ ರೀತಿ ಬಂತು ನೋಡೋಣ ಬನ್ನಿ. ಭೀಮನು ತಲೆಯನ್ನು ಬೋಳಿಸಿದವನ. ಭೀಮ ಯಾರ ತಲೆಯನ್ನು ಬೋಳಿಸ್ತಾನೆ ಅಂದ್ರೆ ಜಯದ್ರಥನ. ಅವನು ದ್ರೌಪದಿ ಮೇಲೆ ಕಣ್ಣು ಹಾಕ್ತಾನೆ ಅನ್ನೋ ಕಾರಣಕ್ಕೆ ಜಯದ್ರಥನ ತಲೆಯನ್ನು ಬೋಳಿಸ್ತಾನೆ. ಪತ್ನಿಯ ಅಂದ್ರೆ ಜಯದ್ರಥನ ಪತ್ನಿಯಾದ ದುಶ್ಯಲೆಯ ಮಾತೆಯ, ದುಶ್ಯಲೆಯ ಮಾತೆ ತಾಯಿ ಯಾರು? ಗಾಂಧಾರಿ. ಗಾಂಧಾರಿಯ ಸೋದರನು, ಗಾಂಧಾರಿಯ ಸೋದರನಾದ ಶಕುನಿಯು ದ್ಯೂತದಲ್ಲಿ, ದ್ಯೂತ ಅಂದ್ರೆ ಜೂಜು, ಈ ಜೂಜಿನಲ್ಲಿ ದಾಳ ಉರುಳಿಸಿ, ದುರ್ಯೋಧನನ ಪರವಾಗಿ ದಾಳವನ್ನು ಉರುಳಿಸಿ ಸೋಲಿಸಿದ್ದು ಇವನನ್ನು. ಯಾರನ್ನು ಸೋಲಿಸ್ತಾನೆ? ನಮ್ಮೆಲ್ಲರಿಗೂ ಗೊತ್ತು mahabharata ದ ಕಥೆ, ಯುಧಿಷ್ಠಿರನನ್ನು ಸೋಲಿಸ್ತಾನೆ. ಹಾಗಾಗಿ ಈ ಒಗಟಿಗೆ ಉತ್ತರ ಯುಧಿಷ್ಠಿರ.